Hi everyone, welcome back to my YouTube channel. ಇಂದಿನ ವಿಡಿಯೋದಲ್ಲಿ ನಾಲ್ಕನೇ ತರಗತಿಯ ಕನ್ನಡ ವಿಷಯದಲ್ಲಿರುವ ಮುಂದಿನ ಪಾಠ ಆರು ದೊಡ್ಡವರು ಯಾರು, ಇದರ ಮೇಲೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನೋಡೋಣ. ಜಗತ್ತನ್ನು ಬೆಳಗುವವನು ಯಾರು? ಸೂರ್ಯ. ನವಿಲು ಡ್ಯಾಶ್ ಪಕ್ಷಿ, ಸುಂದರವಾದ ಪಕ್ಷಿ. ಪಲ್ಲವಿ ಬಹಳ ಡ್ಯಾಶ್ ವಿದ್ಯಾರ್ಥಿನಿ, ಬುದ್ಧಿವಂತ. ಕೋಗಿಲೆ ಡ್ಯಾಶ್ ಹಾಡುತ್ತದೆ, ಇಂಪಾಗಿ. ಮೋಹನ ಡ್ಯಾಶ್ ನೃತ್ಯ ಮಾಡುತ್ತಾನೆ, ಚೆನ್ನಾಗಿ. ಹೊಂದಿಸಿ ಬರೆಯಿರಿ. ಕೋಳಿ ಕೊಕ್ಕೊಕ್ಕೋ, ಕಾಗೆ ಕಾ ಕಾ, ಬೆಕ್ಕು ಮಿಯಾವ್ ಮಿಯಾವ್, ನಾಯಿ ಭೌ ಭೌ, ಕೋಗಿಲೆ ಕುಹೂ ಕುಹೂ. ಇಲ್ಲಿ ಪ್ರಾಣಿ ಮತ್ತು ಪಕ್ಷಿಗಳ ಕೂಗುವಿಕೆಯ ಶಬ್ದವನ್ನು ಹೊಂದಿಸಿದ್ದಾರೆ. ಮುಂದಿನ ಪಾಠ ಬೀಸೋ ಕಲ್ಲು ಪದ. ಇದರಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು. ಕೊಟ್ಟಿರುವ ಪದಗಳಿಗೆ ಆಡುನುಡಿಯ ಬರೆಹದ ರೂಪ ಬರೆಯುವುದು. ಇಲ್ಲ ಇಲ್ಲ, ಹೆಚ್ಚಾವು ಹೆಚ್ಚಾದವು, ಒದಗ್ಯಾವು ಒದಗಿದಾವು, ಸಿಟ್ಯಾಕೆ ಸಿಟ್ಟು ಏಕೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ. ಬೆಲ್ಲದಾರತಿಯ ಬೆಳಗೇನು, ಮತ್ತೆ ರಾತ್ರಿಗೆ ಬರುತ್ತೇನೆ, ರಾಗಿ ಮುಗಿದಾವು ರಾಜಾನ್ನ ಹೆಚ್ಚಾವು, ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು. ನೆಕ್ಸ್ಟು ತಾಯಿಗೊಂದು ಪತ್ರ. ಕೊಟ್ಟಿರುವ ಪದಗಳಿಗೆ ಲಿಂಗ ಬದಲಿಸಿ. ಅಜ್ಜ ಅಜ್ಜಿ, ತಂದೆ ತಾಯಿ, ಮಾವ ಅತ್ತೆ, ಅಣ್ಣ ಅಕ್ಕ, ಚಿಕ್ಕಪ್ಪ ಚಿಕ್ಕಮ್ಮ, ಮಗಳು ಮಗ, ತಮ್ಮ ತಂಗಿ, ದೊಡ್ಡಪ್ಪ ದೊಡ್ಡಮ್ಮ. ಮುಂದಿನ ಪಾಠ ಮಹಿಳಾ ದಿನಾಚರಣೆ. ಈ ಪಾಠದಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನೋಡೋಣ. ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು? ಸಾವಿರದ ಒಂಬೈನೂರ ಎಪ್ಪತ್ತೈದು. ವಿರುದ್ಧಾರ್ಥಕ ಪದಗಳು: ಹಗಲು ರಾತ್ರಿ, ಹಿಂದೆ ಮುಂದೆ, ಜಯ ಅಪಜಯ, ಒಳಗೆ ಹೊರಗೆ. ಮುಂದಿನ ಪ್ರಶ್ನೆ ಲಿಂಗ ಬದಲಿಸಿ ಬರೆಯಿರಿ. ವಿದ್ಯಾರ್ಥಿ ವಿದ್ಯಾರ್ಥಿನಿ, ಗಂಡು ಹೆಣ್ಣು, ಅಧ್ಯಕ್ಷ ಅಧ್ಯಕ್ಷೆ, ಗಂಡ ಹೆಂಡತಿ.
ಮುಂದಿನ ಪಾಠ ಸರ್ವಜ್ಞನ ತ್ರಿಪದಿಗಳು. ಇದರ ಮೇಲೆ ಕೇಳ್ಬೋದಂಥ ಪ್ರಶ್ನೆಗಳು. ತ್ರಿಪದಿಗಳು ಎಂದರೇನು? ಮೂರು ಸಾಲಿನ ಪದ್ಯವನ್ನು ತ್ರಿಪದಿಗಳು ಎನ್ನುತ್ತೇವೆ ಅಥವಾ ಮೂರು ಸಾಲಿನ ಪದ್ಯವನ್ನು ಡ್ಯಾಶ್ ಎನ್ನುತ್ತೇವೆ ಅಂತ ಕೇಳಿದರೆ ತ್ರಿಪದಿಗಳು ಅಂತ ಹೇಳ್ಬೋದು. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅಂದ್ಕೊತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲ ಬಾರಿ ನೋಡ್ತಿದ್ದೀರಾ ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.